ಗ್ರಾಮ ಪಂಚಾಯತಿ 2019ರಿಂದ ನಾವು ಗ್ರಾಮ ಪಂಚಾಯತಿ ಇಲಾಖೆಗೆ ನಮ್ಗೆ ಆಗಮಿಸಿದ್ರು. ನಾವು ಮೊದಲು ಸಾರ್ವಜನಿಕ ಇಲಾಖೆಯಲ್ಲಿ ಇದ್ವಿ. ಇಲ್ಲಿವರೆಗೆ 23 ವರ್ಷ, 20-30 ವರ್ಷವರೆಗೆ ಸರ್ವಿಸ್ ಆಗೈತಿ. ಇಲ್ಲಿವರೆಗೂ ನಮ್ಗೆ 2023 ಕನಿಷ್ಠ ವೇತನ ಮಾಡಿದರು. ಆ ಕನಿಷ್ಠ ವೇತನ ನಮ್ಗೆ ಎಟ್ ಎ ಟೈಮ್ ಒಮ್ಮೆಲೆ ಕನಿಷ್ಠ ವೇತನ ಕೊಡ್ತಾ ಇಲ್ಲ. ನಮಗೆ 12,000 ರೂಪಾಯಿ ಒಂದು ಕಡೆ ಕೊಡ್ತಾರೆ. 6,000 ನಾವು ಸೆಸ್ ಹಣ ಕೂಡಿದ ಮೇಲೆ 6 ತಿಂಗಳಿಗೆ, 3 ತಿಂಗಳಿಗೆ ನಮ್ಗೆ ಸೆಸ್ ಹಣ 6,600 ಕೊಡ್ತಾರೆ. ಆಮೇಲೆ ನಮಗೆ ಇಲ್ಲಿವರೆಗೆ ನಮ್ಗೆ ಯಾವುದೇ ಸೌಲಭ್ಯ ಸರ್ಕಾರದಿಂದ ಸರಿಯಾಗಿ ಬರ್ತಾ ಇಲ್ಲ ಗ್ರಂಥಪಾಲಕರಿಗೆ. ಆಮೇಲೆ ಸರಿಯಾಗಿ ತಿಂಗಳ ವೇತನ ಬರ್ತಾ ಇಲ್ಲ. 3 ತಿಂಗಳಿಗೊಮ್ಮೆ ವೇತನ ಕೊಡೋದ್ರಿಂದ ಮಳಖೇಡ ಗ್ರಾಮದ ನಮ್ಮ ಭಾಗ್ಯವತಿ ಆತ್ಮಹತ್ಯೆ ಮಾಡಿಕೊಂಡಳು. ಆ ಆತ್ಮಹತ್ಯೆಯಿಂದ ಸಚಿವರು ಬಂದು ನಮ್ಮ ಅಳವೆಯನ್ನು ಕೇಳಲಿಲ್ಲ ಮತ್ತು ನಮ್ಮ ಗ್ರಂಥಪಾಲಕರ ಅಳಲನ್ನು ತೋಡಿಕೊಂಡ್ರು. ಯಾವುದೇ ರೀತಿಯಿಂದ ಎರಡು ಮಾತುಗಳನ್ನು ಅವರು ಖುಷಿಯಿಂದ ಬಂದು ಎರಡು ಮಾತು ಅವರು ಸಾಂತ್ವನನು ಕೇಳಲಿಲ್ಲ. ಅದಕ್ಕೋಸ್ಕರ ನಾವು ಈಗ ಆಗ್ಲಾರ್ದಕ್ಕೆ ನಮ್ಮ ಮಳಖೇಡ್ ಗ್ರಾಮದ ಭಾಗ್ಯವತಿಯ ಸಲುವಾಗಿ ಎಲ್ಲರೂ ಹೆಣ್ಮಕ್ಳು ಸ್ಥಾನದಲ್ಲಿ ನಿಂತುಕೊಂಡು ನಾವು ಆಕಿ ಒಬ್ಬಾಕಿ ನಮ್ಮ ಸಹೋದರಿ ಸಮಾನಳಾಗಿರೋದ್ರಿಂದ ನಮ್ಮ ಇವತ್ತಿನವರೆಗೆ ಆಕಿ ದುಃಖ ತೋಡ್ಕೊಂಡು ಅಳಲ ಆಕಿ ದುಃಖವನ್ನು ನಮ್ಗೆ ಉಕ್ಕಿ ಹರಿಯೋದರಿಂದ ಇವತ್ತ ಸಚಿವರು ಆಗ್ಲಿ, ಇವತ್ತ ಸರ್ಕಾರದಿಂದ ನಮ್ಮ CM ಸಾಹೇಬರಾಗ್ಲಿ, ನಮ್ಮ ಅಧಿಕಾರಿಗಳಾಗ್ಲಿ, ಯಾರೇ ಬಂದು ನಮ್ಮ ಗ್ರಂಥಪಾಲಕರ ಅಳಲನ್ನು ಒಬ್ಬರು ತೋಡ್ಕೊಳ್ಳಲಾರ್ದಕ್ಕೋಸ್ಕರ ನಾವು ಬೀದಿಗೆ ನಿಂತಂಗ ಆಗೈತೆ ಎಲ್ಲ ನಾವು ಗ್ರಂಥಪಾಲಕರು. ಅದಕ್ಕೋಸ್ಕರ ನಮ್ಗೆ ಎಟ್ ಎ ಟೈಮ್ ನಮಗ ಗ್ರಾಜ್ಯುಯೇಟ್ ಕೊಡ್ಬೇಕು. ತಿಂಗಳ ಹಣ, ತಿಂಗಳ ವೇತನ 5ನೇ ತಾರೀಕಿಗೆ ನಮ್ಗೆ ತಿಂಗಳ ವೇತನ 5ನೇ ತಾರೀಕಿಗೆ ಒಳಗಾಗಿ ಆಗ್ಬೇಕು ಮತ್ತು ನಮಗ ತಿಂಗಳ ರಜಾ ನಮಗ್ ಕೊಡ್ಬೇಕು. ಇವೆಲ್ಲ ನಮ್ಮ ಸೌಲಭ್ಯ ಸಿಗೋದಕ್ಕೋಸ್ಕರ ಗ್ರಂಥಪಾಲಕರ ಅಳಲನ್ನು ತೋಡ್ಕೊಳ್ಳಕತ್ತಾರೆ. ಆ ಅಳಲನ್ನು ಪರಿಹಾರ ಮಾಡ್ಬೇಕಂದು ನಾವು ಈ ಸ್ಟ್ರೈಕ್ ಅನ್ನ, ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಸರ್. ನಾಗರತ್ನ ಬಡಗೇರ, ಗ್ರಾಮ ಪಂಚಾಯತ್ ಡೋಣಿ, ಗದಗ ಜಿಲ್ಲಾ, ಮುಂಡರಗಿ ತಾಲೂಕು.